ಈ ದೇಶ ಸಂತೋಷ ಪಡುವಂತಹ ಒಂದು ಆಯವ್ಯಯವನ್ನು ಕೇಂದ್ರ ಬಿಜೆಪಿ ಸರ್ಕಾರದ ಆರ್ಥಿಕ ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಮಂಡನೆ ಮಾಡಿದ್ದಾರೆ. ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ರಿಯಾಯಿತಿಯನ್ನು, ಇನ್ಕಮ್ ಟ್ಯಾಕ್ಸ್ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. 10 ಲಕ್ಷದವರೆಗೂ ಕೊಡ್ಬೋದು ಅಂತೇಳಿ ಹೇಳಿತ್ತು. ಈಗ 12 ಲಕ್ಷ ರೂಪಾಯಿವರೆಗೆ ಜೀರೋ ಇನ್ಕಮ್ ಟ್ಯಾಕ್ಸ್, ಅದರ ಮೇಲಿನ ಸ್ಲ್ಯಾಬ್ಗಳು ಕೂಡ ಕೆಲವೆಲ್ಲ ಕಮ್ಮಿ ಆಗಿದೆ. ಇದು ಮಿಡ್ಲ್ ಕ್ಲಾಸ್ ಕುಟುಂಬಗಳಿಗೆ ಬಹಳ ದೊಡ್ಡ ಸಹಾಯವನ್ನು ಮಾಡಿದೆ. ಜೊತೆಗೆ ಇವತ್ತು ಕ್ಯಾನ್ಸರ್ ಮತ್ತು ಜೀವರಕ್ಷಕ ಔಷಧಿಗಳ ಮೇಲೆ ಕಸ್ಟಮ್ ಡ್ಯೂಟಿಯನ್ನು ತೆಗೆದುಹಾಕಿದ್ದಾರೆ. ಇನ್ನು 3 ವರ್ಷದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರದ ಆಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ವಿಭಾಗವನ್ನು ತೆರಿತೇವೆ ಅಂತ ಹೇಳುವಂಥ ಡೇ ಕೇರ್ ಸೆಂಟರ್ಗಳನ್ನು ಮಾಡಲಿಕ್ಕೆ ಪ್ರಸ್ತಾಪ ಮಾಡಿದ್ದಾರೆ. ರೈತರಿಗಂತೂ ತುಂಬ ದೊಡ್ಡ ಕೊಡುಗೆಗಳನ್ನು ಇದು ಕೊಟ್ಟಿದೆ. ವಿಶೇಷವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡಿನ ಲಿಮಿಟೇಷನ್ 3 ಲಕ್ಷದವರೆಗೆ ಇತ್ತು, ಅದೀಗ 5 ಲಕ್ಷ ರೂಪಾಯಿವರೆಗೂ ಕೊಟ್ಟಿದ್ದಾರೆ. ಮತ್ತು ಬೇರೆ ಬೇರೆ ಪಲ್ಸಸ್ ಮೇಲೆ ಇದರಲ್ಲಿ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಈ ವಿಶೇಷವಾಗಿ ರೈತರ ಆದಾಯ ಡಬಲ್ ಆಗಬೇಕು ಅನ್ನುವಂಥದ್ದು ಏನೊಂದು ಕಾನ್ಸೆಪ್ಟ್ ಮೋದಿಯವ್ರದ್ದಿತ್ತು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಹೈಸ್ಕೂಲ್ಗಳಿಗೆ, ಪ್ರೌಢಶಾಲೆಗಳಿಗೆ, ಇಡೀ ದೇಶದ ಪ್ರೌಢಶಾಲೆಗಳಿಗೆ ಇಂಟರ್ನೆಟ್ ಕನೆಕ್ಷನ್ ಸಿಗ್ತದೆ. ಟೆಕ್ನಿಕಲ್ ಎಜುಕೇಷನ್ಗೆ, ತಾಂತ್ರಿಕವಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಲಿಕ್ಕೆ ಇದು ಬಹಳ ದೊಡ್ಡ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಹೆಚ್ಚು ಅನುಕೂಲ. ಹಾಗೆಯೇ ಇವತ್ತು ಎಲೆಕ್ಟ್ರಿಕ್ ಕಾರ್ಗಳು ಇವತ್ತಿನ ಆದ್ಯತೆ ಅದು, ಮತ್ತು ಎಲೆಕ್ಟ್ರಾನಿಕ್ ಐಟಮ್ಗಳು ಇದರ ಮೇಲಿನ ತೆರಿಗೆಯನ್ನು ತೆಗೆದುಹಾಕಿ ಬಹಳ ಸುಲಭ ಮಾಡಿದ್ದಾರೆ. ಮತ್ತು ಎಲೆಕ್ಟ್ರಿಕ್ ಕಾರ್ಗಳನ್ನು ಕೊಂಡ್ರೆ ಪರಿಸರದ ಮೇಲೆ ಒಳ್ಳೆಯದಾಗ್ತದೆ. ಮತ್ತು ಪೆಟ್ರೋಲ್ ಮತ್ತು ಡೀಸೆಲ್ ವಿದೇಶದಿಂದ ಏನು ಆಮದು ಮಾಡ್ಕೊಳ್ತಾ ಇದ್ರು, ನಮ್ಮ ವಿದೇಶಿ ವಿನಿಮಯವನ್ನು ಸಿಕ್ಕಾಪಟ್ಟೆ ಅದಕ್ಕೆ ಪೆಟ್ರೋಲ್ ಡೀಸೆಲ್ಗಳಿಗೋಸ್ಕರ ವ್ಯಯ ಮಾಡ್ತಾಯಿದ್ರು. ಇದು ದೊಡ್ಡ ಉಳಿತಾಯವನ್ನು ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಮೊಬೈಲ್, ಎಲೆಕ್ಟ್ರಾನಿಕ್ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ಗಳು ಮತ್ತು ಎಲೆಕ್ಟ್ರಾನಿಕ್ ಗೂಡ್ಸ್ಗಳು, ವಿಶೇಷವಾಗಿ ಮೊಬೈಲ್ಗಳ ದರ ತುಂಬ ಕಮ್ಮಿ ಆಗ್ತದೆ. ಸಾಮಾನ್ಯ ಜನರಿಗೂ ಕೂಡ ಈ ಆಧುನಿಕ ಸೌಲಭ್ಯ ಕೈಗೆಟುಕುವ ಹಾಗೆ ಆಗ್ತದೆ. ಒಟ್ಟಾರೆ ಜನಮುಖಿ ಆಗಿರ್ತಕ್ಕಂಥ ಬಜೆಟನ್ನು ಇವತ್ತು ಕೊಟ್ಟಿದ್ದಾರೆ. ನಮ್ಮ ವಿರೋಧಿಗಳು ಕೂಡ ಸಂತೋಷ ಪಡುವಂಥ ಬಜೆಟ್.
ಸರ್, ಈಗ
ಟೀಕೆಗೋಸ್ಕರ ಟೀಕೆ ಮಾಡ್ಬೋದಷ್ಟೇ.
ಆದಾಯ ತೆರಿಗೆಯಲ್ಲಿ 12%ಗೆ ಏರ್ಸಿರ್ಬೋದು, ಆದರೆ ಸ್ಲ್ಯಾಬ್ಗಳನ್ನ 4 ಲಕ್ಷಕ್ಕೆ ಇಳಿಸಿರೋದ್ರಿಂದ 50,000 ಕಟ್ತಾ ಇದ್ದಂಥ ವ್ಯಕ್ತಿ 12 ಲಕ್ಷ ತಗೊಂಡವನು 50,000 ಕಟ್ತಿದ್ರೆ 1.5 ಲಕ್ಷ ಕಟ್ಟೋ ಪರಿಸ್ಥಿತಿ ಬಂದಿದೆ. ಇದಕ್ಕೆ
ಇಲ್ಲ, ನಾನು ಅದನ್ನ ಡೀಟೇಲ್ ನೋಡಬೇಕು. ಇನ್ನೊಂದು, ಸೀನಿಯರ್ ಸಿಟಿಸನ್ಗೆ ಇದನ್ನು 50 TDSನ್ನ 1 ಲಕ್ಷದವರೆಗೂ ಮಾಡಿದ್ದಾರೆ. ಕೇವಲ 50,000ಕ್ಕಿತ್ತು, ಮೊದಲು 1 ಲಕ್ಷದವರೆಗೂ ಏರಿಸಿದ್ದಾರೆ. ಇವೆಲ್ಲವೂ ಕೂಡ ಬಹಳ ಒಳ್ಳೆಯ ಬಜೆಟು, ಬಹಳ ಜನ ನಿರೀಕ್ಷೆ ಮಾಡಿದಂಥ, ಸಲಹೆ ಕೊಟ್ಟಂಥ ಬಜೆಟನ್ನು ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿದೆ.
ಕರ್ನಾಟಕಕ್ಕೆ ಅನುಕೂಲವಾಗುವಂಥ ಯಾವುದೇ
ನಾನು
ಯಾವುದು ಕರ್ನಾಟಕಕ್ಕೆ
ಘೋಷಣೆಗಳು ಆಗಲಿಲ್ಲ. ಕರ್ನಾಟಕ ಘೋಷಣೆ ಅನುಕೂಲವಾಗುವಂಥ ಯಾವ ಘೋಷಣೆಗಳು ಆಗಲಿಲ್ಲ.
ಅಲ್ಲ ನೋಡಬೇಕು.
ಬರೀ ಉತ್ತರ ಭಾರತದ ಘೋಷಣೆ.
ನೋಡಿ, ಇವೆಲ್ಲವೂ ಕೂಡ ಕರ್ನಾಟಕಕ್ಕೆ ಅನುಕೂಲ ಆಗ್ತದೆ. ರೈಲ್ವೆ ಇರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಏನು ಬಜೆಟ್ನಲ್ಲಿ ತೆಗೆದಿಟ್ಟಿದ್ದಾರೆ. ಇವತ್ತು ಎಷ್ಟು ಕಿಲೋಮೀಟರ್ ಕರ್ನಾಟಕದಲ್ಲಿ ನ್ಯಾಷನಲ್ ಹೈವೇ ಆಗ್ತಾ ಇದೆ, ರೈಲ್ವೆ ಆಗ್ತಾ ಇದೆ. ರೈಲ್ವೆ ಪ್ರಾಜೆಕ್ಟ್ಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ದರಿದ್ರತನ ಮಾಡಿದೆ, ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಕೊಡ್ತಾ ಇಲ್ಲ, ಅದು ಡಿಲೇ ಮಾಡ್ತಾ ಇದೆ. ಹಾಗಾಗಿ ಕೆಲವು ಪ್ರಾಜೆಕ್ಟ್ಗಳು ಆರಂಭದ ಹಂತದಲ್ಲಿ ನಿಂತಿದ್ದಾವೆ, ರೈಲ್ವೆ ಪ್ರಾಜೆಕ್ಟ್ಗಳು, ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ಗಳು. ಅದನ್ನು ಉಪಯೋಗಿಸ್ಬೇಕಷ್ಟೇ. ಇವರು ಟೀಕೆ ಮಾಡ್ತಾ ಕೇಂದ್ರ ಸರ್ಕಾರನ ಹೋದಲ್ಲೆಲ್ಲ ಟೀಕೆ ಮಾಡ್ತಾ ಓಡಾಡ್ತಾ ಇದ್ರೆ ಏನು ಪ್ರಯೋಜನ ಆಗುತ್ತೆ?
ಅಲ್ಲ, ಬಿಹಾರಿಗೆ, ಆಂಧ್ರಕ್ಕೆ ಹೆಚ್ಚಿನ, ಉತ್ತರ ಪ್ರದೇಶಕ್ಕೆ ಹೆಚ್ಚಿನ ಕೊಟ್ಟು ಘೋಷಣೆ
ಆಂಧ್ರಕ್ಕೆ ಹೆಚ್ಚಿನ ಇದನ್ನು ಕೊಟ್ಟಿದ್ದಾರೆ.
ಸಹಜ ಅಲ್ಲ ಸರ್.
ಮಾಡಿದ್ದಾರೆ. ಕರ್ನಾಟಕದ ಹೆಚ್ಚಿನ ತೆರಿಗೆ ಕೊಡ್ತಿದ್ದಾರೆ. ಇಲ್ಲಿ ಆ ನಿಮ್ಮ ಸಪೋರ್ಟ್ ಸಿಕ್ಕಿಲ್ಲ ಅಂತ.
ನಮ್ಮ ರಾಜ್ಯವೂ ಕೂಡ, ನಮ್ಮ ರಾಜ್ಯಕ್ಕೂ ಕೊಟ್ಟಿದ್ದಾರೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಅದನ್ನು ಬೇಡಿಕೆಯನ್ನು ಇಡಬೇಕಾಗಿತ್ತು, ಮತ್ತು ಏನಾಗಬೇಕಾಗಿತ್ತು ಅಂತ ಕೇಳಬೇಕಾಗಿತ್ತು. ಯಾವುದನ್ನು ಕೂಡ ಅದಕ್ಕೆ ಪೂರಕವಾದಂಥ ವಾತಾವರಣವನ್ನೇ ಸೃಷ್ಟಿ ಮಾಡ್ತಾ ಇಲ್ಲ. ನೀನು ಏನು ಬೇಕಾದ್ರೂ ಮಾಡು, ನಿನ್ನ ಖಂಡಿಸ್ತಾನೆ ಓಡಾಡ್ತಾ ಇರ್ತೀನಿ ಅಂತ ಹೇಳಿ ಮಾಡಿದ್ರೆ ಏನಾಗ್ತದೆ? ನಮ್ಮ ರಾಜ್ಯಕ್ಕೆ ನಷ್ಟ ಮಾಡುತ್ತಾ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.